ಹೇಳಿರಿ ನಮಸ್ಕಾರ ಶ್ರೀನಿ ಜೊತೆ ಮಾಡ್ಬೇಕು ಮಾಡಬೇಕಾದ್ರೆ ಶ್ರೀನಿ ಫ್ರೆಂಡ್ ಮುಗಿದ ಹದಿನೈದು ವರ್ಷದ ಫ್ರೆಂಡ್ ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ರು ಶಿರಾ ಫೋಟೋಗೆ ಅವಾಗಿಂದ ಭಾಳ ಒಳ್ಳೆಯ ಒಂದು ಚೈತ್ರ ಬಟ್ ಅವಾಗ ಹೇಳ್ತೀವಿ ಒಂದು ಕತೆ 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 ಮಾಡಬೇಕು ಮಾಡ್ಬೇಕಂತ ಬಟ್ ತುಂಬ ಸಲ ಮೀಟ್ ಮಾಡಿದಾಗಲೂ ಏನೋ ಒಂದು ಮಿಸ್ ಹೊಡಿತಾ ಇತ್ತು ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆಯ ಸ್ಟೋರಿ ಹೇಳಿದಾಗ ಒಂದು ಒಂದು ಫಾಸ್ಟ್ ಕ್ಲಿಕ್ ಅಂತ ಅನಿಸ್ತು ಬಹಳ ಒಳ್ಳೆ ಕಾಂಬಿನೇಷನ್ ಆಯ್ತು ಗೋ ಸಿಂಹಾದಲ್ಲಿ ಮಹೇಂದ್ರ ಸಿಂಹಿರೂ ಸೇರಿ ಅರ್ಜುನ್ ಜೊನ್ ಎಲ್ಲ ಒಂದು ಒಳ್ಳೆಯ ಟೀಮ್ ಆಗಿ ಒಂದು ಒಳ್ಳೆ ಸಿನಿಮಾ ಆಯ್ತು ಅದಾದ್ಮೇಲೆ ಈ ಸಿನಿಮಾ ನನಗೆ ನಮಗೆ ನಂಬಿಕೆ ಇತ್ತು ಬರೀ ಕಾಮಿಡಿ ಇರ್ಲತ್ತಿಲ್ಲ ಬಟ್ ಎಮೋಷನಲಿ ಗೆಟ್ಸ್ ಅಟ್ಯಾಚ್ ನಮ್ಮ ಜೊತೆ ಅಟ್ಯಾಚ್ ಇತ್ತು ಸೊ ಇದಕ್ಕೆ ಬಹಳ ಅಟ್ಯಾಚ್ಮೆಂಟ್ ಮುಖ್ಯ ಸೊ ನಾವು ಈ ಫಾರ್ ಆನಂದ ಸ್ಟಾರ್ಟ್ ಮಾಡಿದ್ರೆ ಗೀತ ಅಂದರೆ ಆ್ಯಕ್ಚುಲಿ ರೆಡಿ ಕರೆಕ್ಟ್ ಗೀತಾನೇ ಈ ಥಾಟ್ ಕಟ್ಟಿದ್ದು ಈ ಥರ ಒಂದು ಐಡಿಯಾ ಇದೆ ನೋಡಿ ಮಾಡಿದ್ರೆ ಚೆನ್ನಾಗಿ ಮಕ್ಕಳು ಸಿನಿಮಾ ಜಾಸ್ತಿ ಬಂದಿದೆ ಬಟ್ ಇದರಲ್ಲಿ ಏನಂತೀವಿ ಮಕ್ಕಳನ್ನ ಯಾವ ರೀತಿ ಓದಿಸ್ತಾ ಚೆನ್ನಾಗಿತ್ತು ಒಂಥರ ಒಂದು ಬಿಲ್ಲಿ ಬಾಂಕ್ ಆ್ಯಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿ ಬಂದು ಈಗ ಅಲ್ಲಿ ಫ್ಯಾಕ್ಟ್ರಿ ಇರುತ್ತೆ ಇಲ್ಲಿ ಫ್ಯಾಕ್ಟ್ರಿ ಇರುತ್ತೆ ಬಟ್ ಅದನ್ನು ಚಾಕ್ಲೇಟ್ ಇಲ್ಲ ಚಾಕ್ಲೇಟ್ ಥರ ಮಾತಿರುತ್ತೆ ಚಾಕ್ಲೇಟ್ ಥರ ಬಿಹೇವಿಯರ್ ಇರುತ್ತೆ ಸೊ ಚಾಕ್ಲೇಟ್ ಅಂದರೆ ಮಕ್ಕಳಿಗೆ ಇಷ್ಟ ಅಲ್ಲ ಯಾವ ರೀತಿ ನಾವು ಆ ಒಂದು ಫ್ಲೇವರ್ ಮಕ್ಕಳನ್ನ ಟೀಚ್ ಮಾಡ್ತೀವಿ ಇಲ್ಲ ಆ ಒಂದು ದಾರಿ ತರ್ಟಿ ಲೈನ್ ಏಟ್ ತರ್ಟಿ ಅನ್ನೋದು ಬಂದಿದೆ ಎಂಟರ್ಟೈನಿಂಗ್ ಆಗಿರುತ್ತೆ ಬಹಳ ತುಂಬಾ ಚೆನ್ನಾಗಿರುತ್ತೆ ಮಾಸ್ಟರ್ಸ್ ಕನೆಕ್ಟೆಡ್ ಟು ದ ಕಿಡ್ಸ್ ಕನೆಕ್ಟೆಡ್ ಟು ದ ಮಾಸ್ಟರ್ಸ್ ಅಷ್ಟೊಂದು ಇದೆ ಪ್ರಾಬ್ಲಮ್ಸ್ ಪರಸ್ಪರ ಇಬ್ಬರಿಗೂ ಇರುತ್ತೆ ಆ ಇಬ್ಬರು ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ನನ್ನ ಸ್ಕ್ರೀನ್ ಪ್ಲೇ ಭಾಳ ಚೆನ್ನಾಗಿ ಮಾಡಿದ್ದಾರೆ ಕೇಳಿದೆ ಐ ತಿಂಕ್ಮೇಸಿಂಗ್ ಐ ತಿಂಕ್ ಬೈಕ್ ಅಕ್ಟೋಬರ್ ಎಂಡ್ ನವೆಂಬರ್ ಫಸ್ಟ್ ವೀಕ್ ಸ್ಟಾರ್ಟ್ ಮಾಡ್ತೀನಿ ಯಾಕೆಂದ್ರೆ ಆನ್ ದಟ್ ಬಿಕ್ ಮಿಸ್ಡ್ ಸೀಸನ್ ಬೇಕು ಅದಕ್ಕೆ ಸೊ ವಾಸುಕಿ ಬಾಯಿಗಾಗಿ ತುಂಬ ನಂಗೆ ತುಂಬ ಇಷ್ಟವಾದ ವ್ಯಕ್ತಿ ಯಾರು ಒಳ್ಳೆ ನ್ಯೂಸ್ ಆ್ಯಕ್ಟರ್ ಆಮೇಲೆ ನಾನು ಹೇಳಿದೆ ಯಾವಾಗ ಯಂಗೆಸ್ಟ್ ಉಪೇಂದ್ರ ಕುಮಾರ್ ಅಂತ ಇಷ್ಟಪಡ್ತೀನಿ ಈಗಿನ ಅಪ್ಡೇಟ್ ಉಪೇಂದ್ರ ಕುಮಾರ್ ಯಾಕಂದರೆ ಅಥವಾ ರಾಗ್ಗಳನ್ನ ಯೂಸ್ ಮಾಡಿ ಸಾಂಗ್ಸ್ ಮಾಡೋದು ಭಾಳ ಕಡಿಮೆ ನಡು ಬಟ್ ಅವರು ರಾಗ್ಗಳನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ತೀನಿ ನಂಗೆ ತುಂಬ ಇಷ್ಟ ಸೊ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಒಂದು ಸಿಕ್ಸ್ ಸಾಂಗ್ಸ್ ಬರುತ್ತೆ ಆಫ್ಟರ್ ಲಾಂಗ್ ಟೈಮ್ ತುಂಬ ಸಾಂಗ್ಸ್ ಬರುತ್ತೆ ನನ್ನ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಆನಂದ್ ಅಂತ ಹೆಸರಿಟ್ಟು ನನ್ನ ತಾಯಿ ಇಟ್ಟಿದ್ದದು ಆನಂದ್ ಅಂತ ಸೊ ಈ ಆನಂದ ಎಲ್ಲ ಮಕ್ಕಳ ಮುಖದಲ್ಲಿ ಏನು ಆನಂದ ಕಳ್ತೇನೆ ಥ್ಯಾಂಕ್ ಯು